ನಮಸ್ಕಾರ ಸ್ನೇಹಿತರೆ, ಸುಪ್ರಪಂಚಕ್ಕೆ ಸ್ವಾಗತ. ನಾವಿವತ್ತು ಎಲ್ಲ ನಕ್ಷತ್ರಗಳು ಯಾವ್ಯಾವ ಪ್ಲ್ಯಾನೆಟ್ಸ್ಗೆ ಸೇರಿದೆ, ಹಾಗೆ ಅದರ ದೇವತೆಗಳು ಯಾರು ಅನ್ನೋದನ್ನು ತಿಳ್ಕೊಳ್ಳೋಣ ಬನ್ನಿ. ನೋಡಿ, ಇಲ್ಲಿ ಅಶ್ವಿನಿ ನಕ್ಷತ್ರ ಕೇತು ಗ್ರಹಕ್ಕೆ ಸೇರಿದರೆ ಅಶ್ವಿನಿ ಕುಮಾರ ಅದರ ದೇವತೆಗಳಾಗ್ತಾರೆ. ಹಾಗೆ ಭರಣಿ ನಕ್ಷತ್ರ ಶುಕ್ರನಿಗೆ ಯಮ, ಕೃತಿಕಾ ನಕ್ಷತ್ರ ಸೂರ್ಯನಿಗೆ ಹಾಗೆ ಅಗ್ನಿ ದೇವತೆ, ರೋಹಿಣಿ ನಕ್ಷತ್ರ ಚಂದ್ರನಿಗೆ ಪ್ರಜಾಪತಿ, ಮೃಗಶಿರ ಮಂಗಳನಿಗೆ ಸೇರಿದೆ ಸೋಮ ಅಂದರೆ ಅದು ಚಂದ್ರ ಆಗತ್ತೆ. ಸೊ ನೆಕ್ಸ್ಟು ಹೀಗೆ ಈ ರೀತಿ ಎಲ್ಲ ನಕ್ಷತ್ರಗಳು ಒಂದೊಂದು ಗ್ರಹಗಳಿಗೆ ಮತ್ತು ಅದರ ದೇವತೆ ಇರುತ್ತೆ. ಆ ರೀತಿ ರಾಹು ಗ್ರಹಕ್ಕೆ ರುದ್ರ ಶಿವ, ಪುನರ್ವಸು ಗುರುಗ್ರಹಕ್ಕೆ ಅದಿತಿ, ಪುಷ್ಯ ನಕ್ಷತ್ರ ಶನಿ ಹಾಗೆ ಬೃಹಸ್ಪತಿ ಅದರ ದೇವತೆ, ಆಶ್ಲೇಷ ಬುಧನಿಗೆ ಸೇರಿದೆ ನಾಗದೇವತೆ, ಮಘ ಕೇತು ಪಿತೃದೇವತೆ, ಪೂರ್ವ ಫಲ್ಗುಣಿ ಶುಕ್ರನಿಗೆ ಸೇರಿದೆ ಭಗ ಅಂದರೆ ಭಾಗ್ಯದ ದೇವತೆ ಅಂತ ಹೇಳ್ಬಿಟ್ಟು, ಭಗ ಅಂದರೆ ನಮಗೆ ಗೊತ್ತಾಗೋದಿಲ್ಲ, ಭಾಗ್ಯ ಅಥವಾ ಸಂಪತ್ತಿಗೆ ರಿಲೇಟೆಡ್. ಹಾಗೆ ಉತ್ತರ ಫಲ್ಗುಣಿ ನಕ್ಷತ್ರ ಸೂರ್ಯನಿಗೆ ಸೇರಿದೆ ಆರ್ಯಮನ್ ಅಂದರೆ ಫ್ರೆಂಡ್ ಅಂತ, ಹಸ್ತ ಚಂದ್ರನಿಗೆ ಸೇರಿದೆ ಸೂರ್ಯದೇವ, ಚಿತ್ರ ನಕ್ಷತ್ರ ಕುಜನಿಗೆ ಸೇರಿದೆ Vishwakarma, he is the architect of god ಅಂತ, ಅಂದರೆ ದೇವತೆಗಳಿಗೆ ವಾಸ್ತುಶಿಲ್ಪಿ. ಸ್ವಾತಿ ರಾಹು ಗ್ರಹಕ್ಕೆ ವಾಯುದೇವ, ವಿಶಾಖ ಗುರುಗ್ರಹಕ್ಕೆ ಇಂದ್ರ ಮತ್ತು ಅಗ್ನಿ ದೇವತೆ ಆಗ್ತಾರೆ. ಹೀಗೆ ಪ್ರತಿಯೊಂದು ಗ್ರಹಕ್ಕೂ ಇರುತ್ತೆ. ಅನುರಾಧ ನಕ್ಷತ್ರ ಶನಿ ಗ್ರಹಕ್ಕೆ ಮಿತ್ರ ಫ್ರೆಂಡ್, ಜ್ಯೇಷ್ಠ ನಕ್ಷತ್ರ ಬುಧ ಇಂದ್ರ, ಮೂಲ ನಕ್ಷತ್ರ ಕೇತು ನಿರ್ಋತಿ, ಇದು ಒಂಥರ ದುಃಖಕ್ಕೆ ಸಂಬಂಧಪಟ್ಟ ದೇವರು. ಪೂರ್ವಾಷಾಢ ಶುಕ್ರ ಆಪ ಅಂದರೆ ಜಲದೇವತೆ, ಉತ್ತರಾಷಾಢ ಸೂರ್ಯನಿಗೆ ಸೇರಿದೆ ವಿಶ್ವೇ ದೇವಾಸ್ ಅಂದರೆ ಇದು ಎಲ್ಲ ದೇವತೆಗಳಿಗೂ ಸೇರಿದೆ ಅಂತ. ಅದಕ್ಕೆ ಇದನ್ನು ಹೋಮದಲ್ಲಿ ಈ ವರ್ಡನ್ನು ತುಂಬ ಯೂಸ್ ಮಾಡ್ತಾರೆ. ಶ್ರವಣ ಚಂದ್ರನಿಗೆ ವಿಷ್ಣು ಆಗಿದೆ ಅದು. ಧನಿಷ್ಠ ಕುಜನಿಗೆ ಸೇರಿದೆ ವಸು, ಶತಭಿಷ ರಾಹು ವರುಣ, ಪೂರ್ವ ಭಾದ್ರಪದ ಗುರುಗ್ರಹಕ್ಕೆ ಅಜ ಏಕಪಾದ, ಉತ್ತರ ಭಾದ್ರಪದ ಶನಿಗೆ ಅಹಿರ್ಬುಧ್ನ್ಯ, ರೇವತಿ ಬುಧನಿಗೆ ಪುಷನ್. ಇಲ್ಲಿ ವಸು ಅಂತಂದರೆ ಅಗ್ನಿಗೆ ಸಂಬಂಧಪಟ್ಟಿದ್ದು. ಹಾಗೆ ಗುರುಗ್ರಹದ ಅಜ ಏಕಪಾದ ಅದು ಶಿವನದ ಒಂದು ಒಂಟಿ ಕಾಲಿನಲ್ಲಿ ನಿಂತಿರುವ ಭೈರವನ ರೂಪ ಅಂತ ಹೇಳ್ಬೋದು. ಅಹಿರ್ಬುಧ್ನ್ಯ ಅಂದರೆ ಶಿವ ವಿಷ್ಣು ಇಬ್ಬರಿಗೂ ಸೇರಿದ್ದು ಸರ್ಪದ ರೂಪ, ಸರ್ಪದ ಕೆಳಭಾಗ ಅಂತ ಬರುತ್ತೆ. ಪುಷನ್ ಅಂತಂದರೆ ಒಂದು ಆದಿತ್ಯ ಸೂರ್ಯ, ಸೋಲಾರ್ ಡೇಟಿ, ಸೂರ್ಯನಿಗೆ ಸೇರಿದ ಒಂದು ಅಧಿದೇವತೆ ಅಂತ ಹೇಳ್ಬೋದು. ಈ ರೀತಿ ಎಲ್ಲ ನಕ್ಷತ್ರಗಳು ಯಾವ್ಯಾವ ಗ್ರಹಗಳಿಗೆ ಸೇರಿದೆ, ಹಾಗೆ ಅದರ ಅಧಿದೇವತೆ ಯಾವುದು ಅನ್ನೋದು ತಿಳ್ಕೊಂಡ್ವಿ.
ಈಗ ನೋಡಿ, ಸಪೋಸ್ ಮೇಷ, ಇದು ಮೇಷರಾಶಿ, ಏರಿಸ್ ಅಂತ ಇಂಗ್ಲೀಷಲ್ಲಿ ಹೇಳ್ತಾರೆ. ಸೊ ಇದು ಈ ಮೇಷರಾಶಿ ನಾನು ಆಗಲೇ ಹೇಳಿದ್ದೀನಿ ಕುಜನಿಗೆ ಅಥವಾ ಮಂಗಳನಿಗೆ ಸಂಬಂಧಪಟ್ಟಿದ್ದು ಅಲ್ವಾ. ಸೊ ಸಪೋಸ್ ನಾವು ಹುಟ್ಟಿದಾಗ ಚಂದ್ರ ಏನಾದರೂ ಈ ಮನೆಯಲ್ಲಿ ಇದ್ದರೆ ಅದು ನಮ್ಮದು ಕುಜ ರಾಶಿ ಆಗುತ್ತೆ, ಅಥವಾ ಸಾರಿ ಮೇಷರಾಶಿ ಆಗುತ್ತೆ. ಅದು ಮಂಗಳನಿಗೆ ಸೇರಿದ್ದು ಮೇಷರಾಶಿ ಆಗುತ್ತೆ. ಇದರಲ್ಲಿ ಯಾವ ನಕ್ಷತ್ರ ಬೇಕಾದರೂ ಬರ್ಬೋದು. ಚಂದ್ರ ಈ 9 ಪಾದದಲ್ಲಿ ಎಲ್ಲಿ ಬೇಕಾದರೂ ಇರ್ತಾನೆ. ಅದು ಈಗ ನಮಗೆ ರೆಡಿ ಸಾಫ್ಟ್ವೇರಲ್ಲಿ ಯಾವ್ದು ಎಲ್ಲಿ ಹಾಕಿದ್ರು ನಮ್ಗೆ ಯಾವ ನಕ್ಷತ್ರ ಅಂತ ಬಂದ್ಬಿಡತ್ತೆ. ಬಟ್ ನಾನು ಇಲ್ಲಿ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಜಸ್ಟ್ ನಮಗೆ ಹೇಗೆ ಕಂಡುಹಿಡಿಯೋದು ಅನ್ನೋದು ನಿಮಗೆ ಗೊತ್ತಾಗಬೇಕು ಅಂತ ಹೇಳ್ತಾ ಇದ್ದೀನಿ. ಚಂದ್ರ ನಮ್ದು ಇಲ್ಲಿದ್ರೆ ನಮ್ದು ಮೇಷರಾಶಿ ಆಗುತ್ತೆ. ಸೊ ಅಲ್ಲಿ ಇಲ್ಲಿರೋ ನಕ್ಷತ್ರಗಳಲ್ಲಿ ನಮ್ದು ಅಶ್ವಿನಿ ಆಗ್ಬೋದು, ಭರಣಿ ಆಗ್ಬೋದು, ಅಥವಾ ಕೃತಿಕಾ ನಕ್ಷತ್ರ ಆಗ್ಬೋದು. ಸೊ ಈಗ ನಮ್ ಚಂದ್ರ ಇಲ್ಲೇನಾರು ಇದ್ರೆ, ನಮ್ದು ವೃಷಭ ರಾಶಿ ಆಗುತ್ತೆ. ಈ ನಕ್ಷತ್ರಗಳಲ್ಲಿ ಯಾವ್ದು ಬೇಕಾದ್ರೂ ಆಗ್ಬೋದು, ಕೃತಿಕಾ, ರೋಹಿಣಿ, ಮೃಗಶಿರ. ಹಾಗೆ ಇಲ್ಲಿದ್ರೆ ಮಿಥುನ ರಾಶಿ ಆಗುತ್ತೆ. ಅದರಲ್ಲಿರೋ 3 ನಕ್ಷತ್ರಗಳು ಮೃಗಶಿರ, ಆರಿದ್ರ, ಪುನರ್ವಸು. ಹಾಗೆ ಕಟಕ ರಾಶಿ ಆದ್ರೆ ಪುನರ್ವಸು, ಪುಷ್ಯ, ಆಶ್ಲೇಷ ಆಗ್ಬೋದು. ಸಿಂಹ ರಾಶಿ ಇಲ್ಲೇನಾರಿದ್ರೆ ಸೊ ಹೀಗೆ ಇದು ಮಂಗಳ ಆದ್ರೆ ನಾನು ಇದೆಲ್ಲ ಹೇಳ್ಬಿಟ್ಟಿದ್ದೀನಿ ಆಗ್ಲೇ, ಶುಕ್ರ ಗ್ರಹಕ್ಕೆ ಸೇರಿದ್ದು ಇದು ಬುಧ. ಹಾಗೆ ಇಲ್ಲಿ ಇದು ಚಂದ್ರನಿಗೆ ಸೇರಿದೆ. ಸಿಂಹರಾಶಿ ಸೂರ್ಯ, ಹಾಗೆ ಇದು ಬುಧ, ಇಲ್ಲಿ ಇದು ಶುಕ್ರ. ಹಾಗೆ ವೃಶ್ಚಿಕ ರಾಶಿ ಬಂದು ಸೇಮ್ ಮತ್ತೆ ಮಂಗಳ ಅಥವಾ ಕುಜನಿಗೆ ಸೇರಿದೆ. ಧನುರಾಶಿ ಬಂದು ಗುರು. ಹಾಗೆ ಬರೀತೇನೆ. ಹಾಗೆ ಇದು ಶನಿ, ಇದು ಸಹ ಶನಿ, ಇದು ಗುರುಗ್ರಹಕ್ಕೆ. ಸೊ ನಾನು ಆವತ್ತೇ ಹೇಳಿದ್ದೀನಿ, ಮಂಗಳಕ್ಕೆ 2, ಶುಕ್ರಕ್ಕೆ 2, ಬುಧಂಗೆ 2, ಶನಿಗೆ 2, ಗುರುಗೆ 2, ಹಾಗೆ ಚಂದ್ರ ಸೂರ್ಯನಿಗೆ ಮಾತ್ರ ಒಂದೊಂದೇ ಗ್ರಹ ಬರುತ್ತೆ. ಸೊ ಈಗ ಒಂದೊಂದೇ ರಾಶಿ ಬರುತ್ತೆ. ಸೊ ಈಗ ನಾನು ಇದೆ ಆವಾಗಲೇ ಹೇಳಿದ್ನಲ್ಲ, ಈ ಕಟಕದಲ್ಲಿದ್ರೆ ಇದು 3 ಆಗ್ಬೋದು, ಸಿಂಹ ರಾಶಿಲಿದ್ರೆ ಮಖ, ಪುಬ್ಬ, ಉತ್ತರ ಫಲ್ಗುಣಿ ಆಗ್ಬೋದು, ಕನ್ಯಾ ರಾಶಿಲಿದ್ರೆ ಉತ್ತರ ಫಲ್ಗುಣಿ, ಉಳಿದಿದ್ದು ಹಸ್ತ, ಚಿತ್ತ. ಸೊ ಹಾಗೆ ಚಿತ್ತ, ಸ್ವಾತಿ, ವಿಶಾಖ. ವೃಶ್ಚಿಕ ರಾಶಿಯಲ್ಲಾದ್ರೆ ವಿಶಾಖ, ಉಳಿದಿದ್ದ ಪಾದ ಸೊ ಅನುರಾಧ, ಜ್ಯೇಷ್ಠ ಆಗ್ಬೋದು. ಧನುರಾಶಿಯಲ್ಲಾದ್ರೆ ಮೂಲ, ಪೂರ್ವಾಷಾಢ, ಉತ್ತರಾಷಾಢ ಆಗುತ್ತೆ. ಹಾಗೆ ಮಕರ ರಾಶಿಯಲ್ಲಾದ್ರೆ ಉತ್ತರಾಷಾಢ, ಶ್ರವಣ, ಧನಿಷ್ಠ ಆಗತ್ತೆ. ಹಾಗೆ ಕುಂಭ ರಾಶಿಯಲ್ಲಾದ್ರೆ ಧನಿಷ್ಠ, ಶತಭಿಷ, ಪೂರ್ವ ಭಾದ್ರಪದ ಆಗತ್ತೆ. ಮೀನರಾಶಿಯಲ್ಲಾದ್ರೆ ಪೂರ್ವ ಭಾದ್ರಪದ, ಉತ್ತರ ಭಾದ್ರಪದ, ರೇವತಿ. ಸೊ ಈ ರೀತಿ ನಮ್ಗೆ ಯಾವ್ಯಾವ ನಾವು ಚಂದ್ರ ಎಲ್ಲಿರ್ತಾನೋ ಅದು ನಮ್ಗೆ ನಮ್ಮ ರಾಶಿ ಆಗಿರುತ್ತೆ.
ಹಾಗೆ ಭರಣಿ ನಕ್ಷತ್ರ ಶುಕ್ರನಿಗೆ ಸೇರಿದೆ, ಹಾಗೆ ಕೃತಿಕಾ ನಕ್ಷತ್ರ ಸೂರ್ಯನಿಗೆ ಸೇರಿದೆ. ನೋಡಿ, ಇಡೀ ಮೇನ್ ಜಾಗ ಮಂಗಳ ಅಥವಾ ಕುಜಂದಾದ್ರೆ ಇಲ್ಲಿ ಬಂದ್ಬಿಟ್ಟು ಇವರು ಈ ಅಶ್ವಿನಿ, ಭರಣಿ, ಕೃತಿಕಾ ನಕ್ಷತ್ರಕ್ಕೆ ನೆಕ್ಸ್ಟ್ ಎಲ್ಲ ಜಾಗಗಳು ಸೇರಿದೆ. ಅಲ್ಲಿ ಮನೆ ಅದರದ್ದು ಓನರ್ಸ್ ಯಾರು ಅನ್ನೋದನ್ನ ಈಗ ಜಸ್ಟ್ ನಾನು ಹೇಳಿದೆ. ಇನ್ನೂ ಡೀಪಾಗಿ ನಾವು ಹೋಗ್ಬೇಕು ಅಂತಂದ್ರೆ ಈ ನಾಲ್ಕು ಪಾದದ ಒಂದೊಂದ್ ಪಾದನೂ ಬೇರೆ ಬೇರೆ ಮತ್ತೆ ಗ್ರಹಗಳಿಗೆ ಸೇರುತ್ತೆ. ಬಟ್ ಟೋಟಲಿ ನೋಡಿದ್ರೆ ಅಶ್ವಿನಿ ನಕ್ಷತ್ರ ಕೇತು ಗ್ರಹ, ಭರಣಿ ವೀನಸ್ ಅಂದ್ರೆ ಶುಕ್ರ, ಹಾಗೆ ಕೃತಿಕಾ ಸೂರ್ಯನಿಗೆ. ಸೊ ಆ ಜಾಗದಲ್ಲಿ ಅವರೆಲ್ಲ ತಗೊಂಡಿದ್ದಾರೆ. ಆ ಮನೆಗಳಲ್ಲಿ ಚಂದ್ರ ಬಂದಿದ್ದಾನೆ ಅಂತ ಅನ್ಕೊಳ್ಳಿ, ಆಗ ನಿಮ್ಗೆ ಗೊತ್ತಾಗುತ್ತೆ ಮೇನು ಮಂಗಳನ ರಾಶಿ ಆದ್ರೆ ಮೇಷರಾಶಿ, ಇದು ಅದು ಅಶ್ವಿನಿ ನಕ್ಷತ್ರ ಯಾವುದು, ಭರಣಿ ಯಾವುದು, ಕೃತಿಕಾ ಯಾವುದು ಅಂತ ಬರುತ್ತೆ. ಸೊ ಈ ರೀತಿ ನಮ್ಮ ರಾಶಿ ಹಾಗೆ ನಕ್ಷತ್ರಗಳೆಲ್ಲ ಆಗತ್ತೆ. ಒಟ್ನಲ್ಲಿ ಚಂದ್ರ ಎಲ್ಲಿ ಇರ್ತಾನೋ ಹಾಗೆ ಆ ರಾಶಿ ಅವರವರಿಗೆ ಸೇರತ್ತೆ. ಎಲ್ಲಾನು ಅಷ್ಟೇ, ಇಲ್ಲಿ ಚಂದ್ರ ಇದೆ ತುಲಾ ರಾಶಿಗಾಗತ್ತೆ, ಇಲ್ಲೇನಾದ್ರು ಚಂದ್ರ ಇದ್ರೆ ವೃಶ್ಚಿಕ ರಾಶಿ ಆಗಿರುತ್ತೆ ಅವ್ರದ್ದು. ಅದು ಯಾವ್ದು ಇಲ್ಲಿರೋ ವಿಶಾಖ, ಅನುರಾಧ, ಜ್ಯೇಷ್ಠ ಯಾವ್ದು ಬೇಕಾದ್ರೂ ನಕ್ಷತ್ರ ಆಗಿರ್ಬೋದು. ಹಾಗೆ ಧನುರಾಶಿಯಲ್ಲಿದ್ರೆ ಚಂದ್ರ ಧನುರಾಶಿಯಾಗಿರುತ್ತೆ, ಇಲ್ಲಿದ್ರೆ ಮಕರ ರಾಶಿಯಾಗಿರುತ್ತೆ, ಇಲ್ಲಿದ್ರೆ ಕುಂಭ, ಮೀನ. ಈ ರೀತಿ ಚಂದ್ರ ಎಲ್ಲಿರ್ತಾನೆ ಅನ್ನೋದು ನೀವು ಕಂಡ್ಕೊಳ್ಬೋದು.
ಇದು ನಿಮಗಿಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಮರೀದೆ ನನ್ನ ASV channel ಪ್ರಪಂಚನ ಸಬ್ಸ್ಕ್ರೈಬ್ ಮಾಡಿ ಆಯಿತಾ. Thank you.